ವೀಕ್ಷಕರೇ, ನಿಮಗೂ ಕೂಡ ಈ ಕರೆ ಬರಬಹುದು, ಎಚ್ಚರ. ಇದು ಬಂಗಾರದ ನಾಣ್ಯ ಸಿಕ್ಕಿದೆ ಎಂದು ಕರೆಸಿ ಮಾತುಕತೆ ನಡೆಸಿ ಯಾವ ರೀತಿ ವಂಚನೆ ಮಾಡ್ತಾರೆ ಮತ್ತು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅವರನ್ನ ನಂಬಿ ಹೋದವರ ಜೀವವನ್ನು ಯಾವ ರೀತಿ ತೆಗೀತಾರೆ ಅನ್ನೋದು, ಮತ್ತೆ ಅವರನ್ನ ನಂಬಿ ಹೋದವರನ್ನ ಜೀವಂತ ಸುಟ್ಟು ಕೂಡ ಹಾಕಿದ್ದಾರೆ. ಇದೊಂದು ಸತ್ಯ ಘಟನೆ ಕೂಡ. ಇದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ like and subscribe ಮಾಡ್ಕೊಂಡ್ಬಿಡಿ. ವೀಕ್ಷಕರೇ, ಇದು ಯಾವುದೋ ಕಟ್ಟುಕತೆ ಅಲ್ಲ, ಇದು ನನ್ನ ಸ್ನೇಹಿತನೊಬ್ಬನ ಜೀವನದಲ್ಲಿ ನಡೆದ ಸತ್ಯ ಘಟನೆ. ನನಗೆ ಈಗ ಸದ್ಯಕ್ಕೆ ತಿಳಿದ ಪ್ರಕಾರನೇ ನಮ್ಮ ಭಾಗದಲ್ಲಿನೇ ಎಷ್ಟೋ ಜನರಿಗೆ ಈ ಅನುಭವ ಆಗಿದೆ. ಆದರೆ ಎಷ್ಟೋ ಜನ ಯಾರಿಗೂ ಹೇಳದ ಹಾಗೆ ಮುಚ್ಚಿ ಇಟ್ಟಿದ್ದಾರೆ ಅಷ್ಟೇ. ನನ್ನ ಸ್ನೇಹಿತ ಮೂಲತಃ ಇಲ್ಕಲ್ ಅವನು, ಅವನ ಹೆಸರು ಅಜ್ಮೀರ್ ಅಂತ. ಅವನು ಇವರನ್ನು ನಂಬಿ ಹೋಗಿ ಸುಮಾರು ಏಳು ಲಕ್ಷ ರೂಪಾಯಿ ಹಣವನ್ನು ಕಳೆದುಕೊಂಡಿದ್ದಾನೆ. ಅದರ ಬಗ್ಗೆನೇ ಈಗ ತಿಳಿದುಕೊಳ್ಳೋಣ ಬನ್ನಿ. ಅಜ್ಮೀರನಿಗೆ ಒಂದು ಕರೆ ಬರುತ್ತೆ. ಆ ಕರೆಯಲ್ಲಿ ಮಾತಾಡ್ತಾ ಇರೋವನ ಹೆಸರು ರಮೇಶ್ ಅಂತ. ಅವನ ಹೆಸರು ಏನೋ ಗೊತ್ತಿಲ್ಲ, ಆದ್ರೆ ಅವನು ಹೇಳಿರೋದು ರಮೇಶ್ ಅಂತ. ಅವನು, ನಾವು ಬಾಗಲಕೋಟೆ ಹತ್ರ ಬಸ್ಸಾಪುರದವರು, ನಮ್ಮೂರಲ್ಲಿ ಒಬ್ಬ ತಾತ ಇದ್ದಾನೆ, ತೀರ ಬಡವ. ಅವರಿಗೆ ಹೆಂಡತಿ ಒಬ್ಬ ಮಗಳು ಮಾತ್ರ ಇರೋದು. ಅವರಿಗೆ ಮೊನ್ನೆ ಒಂದು ಗೌರ್ಮೆಂಟ್ ಕಡೆಯಿಂದ ವಸತಿ ಯೋಜನೆ ಅಡಿ ಮನೆ ಮಂಜೂರಾಗಿದೆ. ಆದರೆ ಅದರ ಪಾಯ ಅಗೆಯಲು ಬೇರೆ ಯಾರಿಗೋ ಕೊಡೋ ಬದಲು ತಾವೇ ಅಗೆದುಕೊಂಡರಾಯಿತು ಎಂದು ಅವರು ಮೂರು ಜನ ಸೇರಿ ಪಾಯ ಅಗೆಯುವಾಗ ಮಣ್ಣಿನ ಅಡಿಯಲ್ಲಿ ಒಂದು ಕಲ್ಲು ಬಂಡೆ ಸಿಕ್ಕಿದೆ. ಅದರ ಕೆಳಗಡೆ ಒಂದು ಮಣ್ಣಿನ ಕೊಡ ಸಿಕ್ಕಿದೆ. ಅದರಲ್ಲಿ ಸುಮಾರು ನಾಲ್ಕು ಕೆಜಿ ತೂಕದ ಚಿನ್ನ ಮತ್ತು ಎರಡು ಕೆಜಿ ಬೆಳ್ಳಿ ಸಿಕ್ಕಿದೆ. ಆದರೆ ಅದನ್ನ ಮಾರುವುದು ಎಲ್ಲಿ ಅಂತ ತಿಳಿಯದೆ ಆ ತಾತ ಮನೆಯಲ್ಲೇ ಮುಚ್ಚಿ ಇಟ್ಟಿದ್ದಾರೆ. ಇವಾಗ ಪೊಲೀಸರಿಗೆ ಗೊತ್ತಾದರೆ ಕಷ್ಟವಾಗುತ್ತಿದೆ ಎಂದು ಭಯಪಟ್ಟು ನನ್ನ ಹತ್ತಿರ ಬಂದು ಅದನ್ನ ಮಾರಿಸಿಕೊಡುವಂತ ಕೇಳ್ತಾ ಇದ್ದಾನೆ. ನನಗೂ ಯಾರು ಗೊತ್ತಿಲ್ಲ ಅಂದ್ರೂ ಕೇಳದೆ ತುಂಬಾ ಕೇಳ್ಕೊತಾ ಇದ್ದಾನೆ.
ಅದಕ್ಕೆ ತುಂಬಾ ನಂಬಿಕೆ ಇರೋರು ಬೇಕಲ್ವಾ, ಅದಕ್ಕೋಸ್ಕರ ನಿನ್ ನೆನಪಾಯ್ತಣ, ನಿನಗಾದ್ರೆ ಎಲ್ಲ ಗೊತ್ತು ಅಂತ ನಾನು ನಿನಗೆ ಕಾಲ್ ಮಾಡಿದ್ದೀನಿ, ನೀನೇ ಎಲ್ಲಾದರೂ ಮಾರಿಸ್ಕೊಡ್ತೀಯ ಅಣ್ಣ ಅಂತ ಕೇಳ್ತಾನೆ. ಆಗ ಈ ಅಜ್ಮೀರನು, ನನಗೆ ನೀನು ಯಾರೆಂಬುದೇ ಪರಿಚಯವಿಲ್ಲ ಅಂತ ಹೇಳಿದಾಗ ಅವನು, ನಾನಣ್ಣ ರಮೇಶ, ಅಲ್ಲಿ ಸಿಕ್ಕಿದ್ವಲ್ಲ ಇಲ್ಲಿ ಸಿಕ್ಕಿದ್ವಲ್ಲ ಅಂತ ನಂಬಿಸೋದಕ್ಕೆ ಪ್ರಯತ್ನ ಪಡ್ತಾನೆ. ಎಲ್ಲೋ ಸಿಕ್ಕಿರಬಹುದು ಬಿಡು ಅಂದ್ಕೊಂಡು ಈ ಅಜ್ಮೀರನು ಅವನನ್ನು ನಂಬ್ತಾನೆ. ಆಗ ಈ ಅಜ್ಮೀರ, ನನಗೂ ಯಾರೂ ಪರಿಚಯ ಇಲ್ಲ, ನನಗೆ ಆ ಬಂಗಾರದ ಬಗ್ಗೆ ತಿಳುವಳಿಕೆನೂ ಇಲ್ಲ ಅಂತ ಹೇಳಿದಾಗ ಈ ರಮೇಶ್ ಅನ್ನೋನು, ಇಲ್ಲ ಅಣ್ಣ, ನೀನು ಅರ್ಧ ರೇಟಿಗೆ ಮಾರಿಸ್ಕೊಟ್ರು ಕೂಡ ಸಾಕು, ಅರ್ಧ ರೇಟ್ಗಿಂತ ಕಡಿಮೆ ಆದರೂ ಪರವಾಗಿಲ್ಲ, ಎಲ್ಲಾದರೂ ನೀನೇ ಮಾರಿಸ್ಕೊಡ್ಬೇಕಣ್ಣ ಅಂತ ಕೇಳ್ಕೊತಾನೆ. ಆಗ ಈ ಅಜ್ಮೀರನು, ನಾನು ಯೋಚನೆ ಮಾಡಿ ಆಮೇಲೆ ನಿಮಗೆ ಸುದ್ದಿ ತಿಳಿಸ್ತೀನಿ ಅಂತ ಹೇಳ್ತಾನೆ. ಆಗ ಮತ್ತೆ ಒಂದು ಎರಡು ಗಂಟೆ ಬಿಟ್ಟು ಮತ್ತೆ ಕಾಲ್ ಮಾಡ್ತಾರೆ. ಆಗ ಅಜ್ಮೀರನು ಕೂಡ ಮಾರಿಸ್ಕೊಟ್ರೆ ನನಗೂ ಒಳ್ಳೆ ಲಾಭ ಸಿಗುತ್ತೆ ಅಂತ ಆಸೆ ಪಡ್ತಾನೆ. ಆಗ ಅವನು ಅವ್ರು ಕಾಲ್ ಮಾಡಿದಾಗ ಅದನ್ನ ಒರಿಜಿನಲ್ ಅಂತ ನಂಬೋದು ಹೇಗೆ ಅಂತ ಆ ರಮೇಶನ ಹತ್ರ ಕೇಳ್ತಾನೆ. ಆಗ ರಮೇಶ, ನಾವು ಅದರಿಂದ ಒಂದೆರಡು ಕಾಯಿನ್ಗಳನ್ನ ತೆಗೆದುಕೊಂಡೋಗಿ ಬಂಗಾರದ ಅಂಗಡಿಯಲ್ಲಿ ಚೆಕ್ ಕೂಡ ಮಾಡಿಸಿದೀವಿ ಅಣ್ಣ, ಅದು ಬಂಗಾರನೇ, ಒರಿಜಿನಲ್ ಬಂಗಾರನೇ ಅದು ಅಂತ ಆ ಅಜ್ಮೀರನಿಗೆ ಹೇಳ್ತಾನೆ. ನೀವು ಆ ಬಂಗಾರನ ಸುಮ್ಮನೆ ತೆಗೆದುಕೊಳ್ಳೋದು ಬೇಡ, ನಾವು ಹೇಳೋ ಜಾಗಕ್ಕೆ ಬನ್ನಿ, ಬಂದ್ಬಿಟ್ಟು ಎರಡು ಕಾಯಿನ್ಗಳನ್ನ ಫ್ರೀಯಾಗಿ ನಿಮಗೆ ನಾವು ಕೊಡ್ತೀವಿ, ಆ ಕಾಯಿನ್ಗಳನ್ನ ತೆಗೆದುಕೊಂಡೋಗಿ ನೀವು ನಿಮಗೆ ತಿಳಿದ ಅಂಗಡಿಯಲ್ಲಿ ಚೆಕ್ ಮಾಡಿಸಿ, ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ನಾವು ವ್ಯವಹಾರ ಮಾತಾಡೋಣ ಅಂತ ಈ ಅಜ್ಮೀರನಿಗೆ ಆ ರಮೇಶ್ ಎಂಬುವನು ಹೇಳ್ತಾನೆ. ಆಗ ಇವನು ಕೂಡ ಆಸೆ ಪಟ್ಟು ಎಲ್ಲಿಗೆ ಬರೋದು ಅಂತ ಕೇಳಿದಾಗ ಅವರು ಹೊಸಪೇಟೆಗೆ ಬನ್ನಿ, ನಾವು ಬಾಗಲಕೋಟೆಯಿಂದ ಬರ್ತೀವಿ ಅಂತೇಳಿ ಅವನಿಗೆ ಹೇಳ್ತಾರೆ. ಅವರು ಇವನು ಅವ್ರು ಹೇಳಿದ್ದನ್ನೇ ಕೇಳಿ ಅವರನ್ನ ನಂಬಿ ಒಂದು ಬೈಕ್ ತಗೊಂಡು ಅಲ್ಲಿಗೆ ಹೊರಡ್ತಾನೆ. ಹೊಸಪೇಟೆ ತಲುಪಿ ಅವ್ರಿಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದಾಗ ಅವರು, ಇಲ್ಲ ನೀವು ಇನ್ನೂ ಸ್ವಲ್ಪ ಮುಂದೆ ಬನ್ನಿ ಅಂತ ಹೇಳ್ತಾ ಹೂವಿನಡಗಲಿ ಮತ್ತು ಹರಪನಹಳ್ಳಿ ಮಧ್ಯದಲ್ಲಿ ಕರೆಸ್ತಾರೆ.
ಅವನು ಅಲ್ಲಿಗೆ ಬಂದ ಮೇಲೂ ಕೂಡ ಅವರು ಅವನನ್ನ ಆ ಕ್ರಾಸಿಗೆ ಬನ್ನಿ, ಈ ಊರು ಕ್ರಾಸಿಗೆ ಬನ್ನಿ ಅಂತೇಳಿ ಸ್ವಲ್ಪ ಸುತ್ತಾಡಿಸ್ತಾರೆ. ಇವನಿಗೆ ತಿಳಿಯದ ಹಾಗೆ ಇವನು ಅವರ ಊರ ಹತ್ರ ಹೋದ್ಮೇಲೆ ಅವನನ್ನ ಹಿಂಬಾಲಿಸಿರ್ತಾರೆ. ಅವನ ಹಿಂದೆ ಯಾರಾದರೂ ಬಂದಿದಾರೋ ಇಲ್ಲೋ ಅನ್ನೋದನ್ನ ಇವರು ತಿಳಿದುಕೊಳ್ಳೋಕ್ಕೋಸ್ಕರ ಬೇರೆ ಬೇರೆ ಕ್ರಾಸ್ಗೆ ಇವನನ್ನ ಸುತ್ತಾಡಿಸ್ತಾ ಇರ್ತಾರೆ. ಅವನನ್ನ ವಾಚ್ ಮಾಡಿ ಅವನ ಹಿಂದೆ ಯಾರು ಇಲ್ಲ ಅನ್ನೋದು ಕನ್ಫರ್ಮ್ ಆದ್ಮೇಲೇನೆ ಅವನನ್ನ ತಮ್ಮ ಹತ್ರ ಕರ್ಸ್ಕೋತಾರೆ. ಈ ಅಜ್ಮೀರ್ನಿಗೆ ಕಾಲ್ ಮಾಡಿರ್ತಕ್ಕಂಥ ಆ ರಮೇಶ್ ಎಂಬುವನು ಇವನಿಗೆ ತೀರಾ ಪರಿಚಯ ಎಂಬಂತೆ ಬಂದು ಕೈ ಕುಲುಕಿ ನಮಸ್ಕಾರ ಹೇಳಿ ತಾತನ ಹತ್ರ ಕರ್ಕೊಂಡು ಹೋಗ್ತಾನೆ. ಇವರು ಆ ಕಾಯಿನ್ಗಳನ್ನ ತೋರ್ಸೋಕ್ ಬರುವಾಗ ಆ ಜಾಗದಲ್ಲಿ ಇಬ್ಬರೇ ಇರ್ತಾರೆ. ಆದರೆ ಇವ್ರ ಸುತ್ತಲೂ ಸಿಕ್ಕಾಪಟ್ಟೆ ಜನ ಇವರನ್ನ ವಾಚ್ ಮಾಡ್ತಾ ಇರ್ತಾರೆ. ಅದು ಈ ಅಜ್ಮೀರನಿಗೆ ತಿಳಿಯದ ಹೋಗುತ್ತೆ. ಅವರು ವಾಚ್ ಮಾಡೋದು ಹೇಗಿರುತ್ತಂದ್ರೆ, ಈ ಅಜ್ಮೀರನಿಗೆ ಅಲ್ಲ, ಅಲ್ಲಿಗೆ ಯಾರೇ ಹೋದ್ರು ಕೂಡ ಯಾರೋ ನಮ್ಮನ್ನ ವಾಚ್ ಮಾಡ್ತಾ ಇದಾರೆ ಅನ್ನೋದು ಕೂಡ ತಿಳಿಯೋದಿಲ್ಲ. ಆ ತಾತ ಭಯಪಟ್ಟವರಂತೆ ನಟಿಸುತ್ತಾ ಒಂದು ಗಂಟನ್ನ ತೆಗೆದು ಅದರಿಂದ ಎರಡು ಕಾಯಿನ್ಗಳನ್ನ ತೆಗೆದು ಕೊಡ್ತಾನೆ. ಆ ಅಜ್ಮೀರನು ಅದನ್ನ ತೆಗೆದುಕೊಂಡು ನೋಡ್ತಾನೆ. ನೋಡುವಷ್ಟರಲ್ಲಿ ಇವರು ಯಾರಾದರೂ ಬಂದ್ಬಿಡ್ತಾರೆ, ಬೇಗ ಹೋಗು ಅಂತೇಳಿ ಅರ್ಜೆಂಟ್ ಮಾಡಿ ಅವನನ್ನ ಅಲ್ಲಿಂದ ಕಳಿಸ್ತಾರೆ. ಕಳಿಸ್ಬಿಟ್ಟು ಅವನು ಮುಂದೆ ಬಂದ್ಮೇಲೆ ಒಂದು ಐದಾರು ಕಿಲೋಮೀಟರ್ ಮುಂದೆ ಬಂದ್ಮೇಲೆ ಅವನಿಗೆ ಮತ್ತೆ ಕಾಲ್ ಮಾಡ್ತಾನೆ. ಆ ರಮೇಶ್ ಎಂಬುವನು ಕಾಲ್ ಮಾಡಿ, ನೀನು ಹೋಗ್ಬಿಟ್ಟು ಅದನ್ನ ಎಲ್ಲಾದರೂ ಬಂಗಾರದ ಅಂಗಡಿಯಲ್ಲಿ ಚೆಕ್ ಮಾಡಿಸಿ ಅದು ಒರಿಜಿನಲ್ ಹೌದಾ ಅಲ್ಲ ಅಂತ ನಮಗೆ ಆಮೇಲೆ ಕನ್ಫರ್ಮ್ ಮಾಡು, ನಾವು ವ್ಯವಹಾರ ಏನು ಅನ್ನೋದನ್ನ ಮಾತಾಡೋಣ ಅಂತ ಅವನ ಮುಂದೆ ಹೇಳ್ತಾನೆ. ಅದೇ ತರ ಈ ಅಜ್ಮೀರನು ಕೂಡ ಆ ಕಾಯಿನ್ಗಳನ್ನ ತೆಗೆದುಕೊಂಡೋಗಿ ತನಗೆ ಪರಿಚಯ ಇರೋ ಬಂಗಾರದ ಅಂಗಡಿಯಲ್ಲೆಲ್ಲ ತೋರ್ಸಿ ನೋಡ್ತಾನೆ. ಆ ಅಂಗಡಿಯವರು ಕೂಡ ಇದು ಒರಿಜಿನಲ್ ಬಂಗಾರನೇ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅವರು ಮುಂಚೆ ಕೊಟ್ಟಿರೋ ಎರಡು ಕಾಯಿನ್ಗಳು ಕೂಡ ಒರಿಜಿನಲ್ ಬಂಗಾರನೇ ಆಗಿರುತ್ತೆ. ಇದನ್ನ ಕೇಳಿದ ಅಜ್ಮೀರನಿಗೆ ತುಂಬಾ ಖುಷಿ ಆಗುತ್ತೆ. ನಾನು ಬೇಗನೆ ಶ್ರೀಮಂತ ಆಗೋಗ್ಬಿಡ್ತೀನಿ ಅಂತೇಳಿ ನಾಲ್ಕು ಕೆ ಜಿದು ಕೂಡ ಲೆಕ್ಕ ಹಾಕೋದಕ್ಕೆ ಶುರು ಮಾಡ್ತಾನೆ. ಆದರೆ ಅವನ ಹತ್ರನೂ ಕೂಡ ಅದಕ್ಕೆ ಕೊಡುವಷ್ಟು ದುಡ್ಡಿರೋದಿಲ್ಲ.
ಆದ್ರೂ ಎಲ್ಲಾದ್ರೂ ದುಡ್ಡು ಅಡ್ಜಸ್ಟ್ ಮಾಡಿದ್ರೆ ಆಯ್ತು ಅಂತೇಳಿ ಲೆಕ್ಕಾಚಾರ ಹಾಕಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಆ ರಮೇಶ್ ಎಂಬ ವ್ಯಕ್ತಿಯಿಂದ ಮತ್ತೆ ಕಾಲ್ ಬರುತ್ತೆ. ಅಣ್ಣ, ಅದನ್ನ ಚೆಕ್ ಮಾಡಿಸಿದ್ರ ಅದು ಒರಿಜಿನಲ್ ಬಂಗಾರನೇನಾ ಅಂತ ಕೇಳ್ತಾನೆ. ಆಗ ಇವನು, ಹೌದು ಚೆಕ್ ಮಾಡಿಸಿದ್ದೀನಿ, ಆದ್ರೆ ನೀವು ಹೇಳೋ ರೇಟು ತುಂಬಾ ಜಾಸ್ತಿ ಆಯ್ತು ಅಂತ ಇವನು ಹೇಳ್ತಾನೆ. ಆಗ ಆ ರಮೇಶ್ ಎಂಬ ವ್ಯಕ್ತಿ, ಏನಣ್ಣ ನೀವು ನಮ್ಮವರೇ ಅಲ್ವಾ, ರೇಟು ತಾತನ ಹತ್ರ ಮಾತಾಡಿ ನಾನು ಹೆಚ್ಚು ಕಡಿಮೆ ಮಾಡಿಸಿ ಕೊಡ್ತೀನಿ ಅಂತೇಳಿ ಹೇಳ್ತಾನೆ. ಆಗ ಇವನು ಕೆ ಜಿಗೆ ಹದಿನೈದು ಲಕ್ಷದಂಗೆ ಕೇಳ್ತಾನೆ. ಆಗ ಅವನು ಆ ರೇಟ್ಗೆ ಆಗಲ್ಲಣ್ಣ ಅಂತೇಳಿ ಫೋನ್ ಕಟ್ ಮಾಡ್ತಾನೆ. ಮತ್ತೆ ಅರ್ಧ ಗಂಟೆ ಬಿಟ್ಬಿಟ್ಟು ಮತ್ತೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಆ ರಮೇಶ್ ಎಂಬ ವ್ಯಕ್ತಿ, ಅಣ್ಣ ತಾತ ಫೈನಲ್ ಇಪ್ಪತ್ತೆರಡು ಲಕ್ಷ ಆದ್ರೆ ಕೊಡ್ತಾನಂತಣ್ಣ ಅಂತ ಈ ಅಜ್ಮೀರ್ನಿಗೆ ಹೇಳ್ತಾನೆ. ಆಗ ಇಬ್ರು ಆಗೋ ಈಗೋ ಮಾತಾಡಿ ಫೈನಲ್ಗೆ ಕೆ ಜಿಗೆ ಇಪ್ಪತ್ತು ಲಕ್ಷ ಮಾಡ್ತಾರೆ. ಆಗ ಈ ಅಜ್ಮೀರನು, ನನಗೆ ಎಲ್ಲವನ್ನು ಒಂದೇ ಸರಿ ತೆಗೆದುಕೊಳ್ಳಕ್ಕಾಗಲ್ಲ, ನಾನು ಹತ್ತು ಲಕ್ಷ ಕೊಟ್ಟು ಈಗ ಅರ್ಧ ಕೆ ಜಿಯನ್ನು ಮಾತ್ರ ತೆಗೆದುಕೊಳ್ತೀನಿ, ಮಿಕ್ಕಿದ್ದನ್ನ ಆ ಬಂಗಾರನ ಸೇಲ್ ಮಾಡಿಬಿಟ್ಟು ನಿಮ್ಮ ಹತ್ರ ಉಳಿದ ಬಂಗಾರವನ್ನೆಲ್ಲ ನಾನೇ ಕೊಂಡ್ಕೋತೀನಿ ಅಂತ ಅವ್ರಿಗೆ ಹೇಳ್ತಾನೆ. ಆ ರಮೇಶ್ ಎಂಬ ವ್ಯಕ್ತಿ ಸರಿ ಅಂತ ಇವನು ಹೇಳಿದ ಮಾತಿಗೆ ಒಪ್ಕೋತಾನೆ. ಆಗ ಇವನು, ನನಗೆ ಇವಾಗ ಸದ್ಯಕ್ಕೆ ದುಡ್ಡು ಅರೇಂಜ್ ಮಾಡೋದಕ್ಕಾಗಲ್ಲ, ಒಂದು ಎರಡು ದಿವಸ ಟೈಮ್ ಬೇಕು ಅಂತ ಕೇಳ್ಕೊಳ್ತಾನೆ. ಕೇಳ್ಕೊಂಡು ದುಡ್ಡು ಅರೇಂಜ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಅವನಿಗೆ ಅಲ್ಲಿ ಇಲ್ಲಿ ಸಾಲ ಮಾಡಿ ಏಳು ಲಕ್ಷ ಮಾತ್ರ ಅರೇಂಜ್ ಆಗುತ್ತೆ. ಆ ರಮೇಶ್ ಎಂಬುವನು ಮತ್ತೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ಏನಾಯ್ತಣ್ಣ ಅಂತ ಕೇಳಿದಾಗ ಈ ಅಜ್ಮೀರನು, ಏಳು ಲಕ್ಷ ಮಾತ್ರ ಇವಾಗ ಅರೇಂಜ್ ಆಗಿದೆ, ಅದಕ್ಕೆ ನಾನು ಆ ಏಳು ಲಕ್ಷನ ಇವಾಗ ನಿಮ್ಗೆ ಕೊಟ್ಬಿಟ್ಟು ಅರ್ಧ ಕೆ ಜಿ ಬಂಗಾರನ ತೆಗೆದುಕೊಂಡು ಬರ್ತೀನಿ, ಆಮೇಲೆ ಮಿಕ್ಕಿರೋ ಮೂರು ಲಕ್ಷನ ಮುಂದಿನ ಸಾರಿ ಕೊಡುವಾಗ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ರಮೇಶ್ ಎಂಬ ವ್ಯಕ್ತಿ ಯೋಚನೆ ಮಾಡೋರ ತರ ಆಕ್ಟಿಂಗ್ ಮಾಡಿ ಆಮೇಲೆ ಸರಿ ಅಂತ ಒಪ್ಕೋತಾನೆ. ಆಗ ಈ ಅಜ್ಮೀರನು ಎಲ್ಲಿಗೆ ಬರ್ಬೇಕು ಅಂತ ಕೇಳಿದಾಗ ನಾವು ನಿಮ್ಗೆ ಆಮೇಲೆ ಕಾಲ್ ಮಾಡಿ ಹೇಳ್ತೀವಿ ಅಂತೇಳಿ ಕಾಲ್ ಕಟ್ ಮಾಡ್ತಾನೆ. ಮತ್ತೆ ಒಂದ್ ಎರಡು ಅವರ್ ಕಳೆಯುತ್ತೆ. ಆಮೇಲೆ ಮತ್ತೆ ಆ ರಮೇಶ ಕಾಲ್ ಮಾಡಿ ಹೊಸಪೇಟೆ, ಹೂವಿನಡಗಲಿ, ಹರಪನಹಳ್ಳಿ ಅಂತೇಳಿ ಮತ್ತೆ ಸುತ್ತಾಡಿಸ್ತಾನೆ. ಮತ್ತೆ ಹೂವಿನಡಗಲಿ ಹರಪನಹಳ್ಳಿ ಮಧ್ಯದಲ್ಲಿ ಕರ್ಸ್ಕೊಂಡು ಆ ಊರ್ ಕ್ರಾಸ್ಗೆ ಬಾ, ಈ ಊರ್ ಕ್ರಾಸ್ಗೆ ಬಾ ಅಂತೇಳಿ ಸುತ್ತಾಡಿಸ್ತಾನೆ. ಸುತ್ತಾಡಿಸಿ ಅವನ ಹಿಂದೆ ಯಾರಾದ್ರೂ ಬರ್ತಾ ಇದಾರೋ ಏನೋ ಅಂತ ಅವನಿಗೆ ತಿಳಿದಾಗೆ ವಾಚ್ ಮಾಡಿಸ್ತಾನೆ.
ಮತ್ತೆ ಅವನಿಂದ ಯಾರು ಇಲ್ಲ ಅನ್ನೋದು ಕನ್ಫರ್ಮ್ ಆದ್ಮೇಲೆ ಅವನನ್ನ ಒಂದು ಜಾಗಕ್ಕೆ ಬರೋಕ್ ಹೇಳ್ತಾನೆ. ಅದು ಎಂಥ ಜಾಗ ಅಂದ್ರೆ ಯಾರು ಕೂಡ ಅಲ್ಲಿ ಬಂದಿರಬಾರ್ದು, ಆ ಥರದ ನಿರ್ಜನ ಪ್ರದೇಶಕ್ಕೆ ಇವನನ್ನ ಕರೆಸ್ತಾನೆ. ಇವನು ಕೂಡ ಆ ಏಳು ಲಕ್ಷ ಅಮೌಂಟನ್ನು ತೆಗೆದುಕೊಂಡು ಮಾಡ್ತಾ ಇರೋದು ಇಲ್ಲಿಗಲ್ ಕೆಲಸ ಅಂತ ಅವನು ಹೇಳಿರೋ ಜಾಗಕ್ಕೆ ಹೋಗ್ತಾನೆ. ಅಲ್ಲಿಗೆ ಹೋದ ತಕ್ಷಣ ಮತ್ತೆ ಆ ತಾತ ಮತ್ತು ಆ ರಮೇಶ್ ಎಂಬ ವ್ಯಕ್ತಿ ಅಲ್ಲಿಗೆ ಬರ್ತಾರೆ. ಇವನು ಆ ನಿರ್ಜನ ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ರೋಡಲ್ಲಿ ಬೈಕಲ್ಲಿ ಸುತ್ತಾಡೋದು ಮತ್ತೆ ರೈತರ ವೇಷದಲ್ಲಿರೋದು ಆ ಥರ ಎಲ್ಲ ಅವ್ರ ಗ್ಯಾಂಗ್ನವರು ಸುತ್ತ ವಾಚ್ ಮಾಡ್ತಾನೆ ಇರ್ತಾರೆ. ಅದು ಯಾವುದ್ರ ಬಗ್ಗೆನೂ ಇವನಿಗೆ ಪರಿವೇ ಇರೋದಿಲ್ಲ. ರಮೇಶ ಮತ್ತು ಆ ತಾತ ಬಂದು ಒಂದು ಗಂಟನ್ನ ತೆಗೆದು ಆ ಗಂಟಲ್ಲಿರೋ ಕಾಯಿನ್ಗಳನ್ನ ಬಿಚ್ಚಿ ತೋರಿಸಿ ಇವು ಮತ್ತೆ ಅದನ್ನ ಗಂಟು ಕಟ್ಬಿಟ್ಟು ಇವನು ಕೈಗೆ ಕೊಡ್ತಾರೆ. ಇವನ ಹತ್ರ ಇರೋ ದುಡ್ಡನ್ನ ಇಸ್ಕೊಳ್ತಾರೆ. ಇಸ್ಕೊಳ್ಳುವಷ್ಟರಲ್ಲಿ ಇವನು ಕಾಯಿನ್ಗಳನ್ನ ಒರಿಜಿನಲ್ ಹೌದೋ ಅಲ್ವೋ ಅಂತ ಬಿಚ್ಚಿ ಚೆಕ್ ಮಾಡೋಷ್ಟ್ರೊಳಗಡೆನೆ ಅಲ್ಲೇ ಅಡಿಗೆ ಕೂತ್ಕೊಂಡಿರೋ ಅವ್ರ ಕಡೆಯವರು ಕಳ್ಳರ ವೇಷದಲ್ಲಿ ಯಾರೋ ನೀವು ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ಅಂತೇಳಿ ಸಡನ್ ಆಗಿ ಚಾಕು ಚೂರಿ ಹಿಡ್ಕೊಂಡು ಓಡ್ ಬರ್ತಾರೆ. ಆಗ ಈ ರಮೇಶ ಮತ್ತು ತಾತ ಇವರು ಯಾರೋ ಕಳ್ಳರು ಬಂದ್ರು, ಓಡೋಣ ಓಡೋಣ ಅಂತೇಳಿ ಯಜ್ಮೀರನಿಗೆ ಹೇಳಿ ಇವನನ್ನ ಈ ಕಡೆಗೆ ಓಡಿಸಿ ತಾವು ಆ ಕಡೆಗೆ ಓಡೋಗ್ತಾರೆ. ಇವನು ಓಡ್ ಬರೋಷ್ಟ್ರೊಳಗಡೆನೆ ಆ ಕಳ್ಳರು ಇವನನ್ನ ಬಂದು ಹಿಡಿದುಕೊಂಡು ಹತ್ರ ಇರೋ ಚಿಲ್ಲರೆ ಕಾಸನ್ನೆಲ್ಲ ಕಸ್ಕೊಂಡು ಮತ್ತೆ ಇವನ ಹತ್ರ ಇರೋ ಮೊಬೈಲ್ನೂ ಕೂಡ ಕಿತ್ಕೊಂಡು ಇವನನ್ನ ಅಲ್ಲಿಂದ ಕಳಿಸ್ತಾರೆ. ಈ ಅಜ್ಮೀರನು ಅದನ್ನೆಲ್ಲ ಕೊಟ್ಟು ಈ ಬಂಗಾರ ಮಾತ್ರ ಶೇಪ್ ಆಗಿದ್ರೆ ಸಾಕು ಅಂತ ಆ ಗಂಟನ್ನ ಎತ್ಕೊಂಡು ಓಡಿ ಬಂದು ಅವನ ಗಾಡಿಯಲ್ಲಿ ಎತ್ಕೊಂಡು ತಮ್ಮ ಊರು ಸಮೀಪಕ್ಕೆ ಬರೋವರೆಗೂ ಆ ಕಡೆಗೆ ತಿರುಗು ಕೂಡ ನೋಡಲ್ಲ. ಆಮೇಲೆ ತಮ್ಮ ಊರ ಹತ್ರ ಬಂದ್ಮೇಲೆ ಮತ್ತೆ ಗೊತ್ತಿರೋರ ಹತ್ರ ಹೋಗಿ ಆ ಕಾಯಿನ್ಗಳನ್ನ ಚೆಕ್ ಮಾಡಿಸ್ತಾನೆ. ಅದನ್ನ ಚೆಕ್ ಮಾಡಿಸಿದಾಗಲೇ ಅವನಿಗೆ ಅದರ ಅಸಲಿಯತ್ ಏನನ್ನೋದು ಗೊತ್ತಾಗೋದು. ಅವರು ಯಾವುದೇ ಬಂಗಾರ ಕೂಡ ಅವರಿಗೆ ಸಿಕ್ಕಿರೋದಿಲ್ಲ. ಅವರು ವಂಚನೆ ಮಾಡೋದಕ್ಕೋಸ್ಕರ ಇವನನ್ನ ಕರೆಸಿರ್ತಾರೆ ಅನ್ನೋದು ಎಲ್ಲ ಇವನಿಗೆ ಆಗಲೇ ಗೊತ್ತಾಗೋದು. ಆ ಬಂಗಾರದ ಅಂಗಡಿಯಲ್ಲಿ ಹೋಗಿ ತೋರಿಸಿದಾಗ ಅವನು, ನೀವು ಮುಂಚೆ ತಂದು ತೋರಿಸಿದ್ದು ಒರಿಜಿನಲ್ ಬಂಗಾರನೇ, ಇವಾಗ ತೆಗೆದುಕೊಂಡು ಬಂದಿರೋದೆಲ್ಲ ನಕಲಿ ಬಂಗಾರ ಅಂತ ಹೇಳ್ತಾನೆ. ಆಗ ಈ ಅಜ್ಮೀರನಿಗೆ ಹೃದಯನ ಒಡೆದೋದಾಗ ಆಗುತ್ತೆ. ಮತ್ತೆ ಅದನ್ನ ತೆಗೆದುಕೊಂಡೋಗಿ ಬೇರೆ ಬೇರೆ ಕಡೆ ಎಲ್ಲ ಚೆಕ್ ಮಾಡಿಸಿ ನೋಡ್ತಾನೆ. ಎಲ್ರೂ ಅದನ್ನೇ ಹೇಳ್ತಾರೆ, ಇದು ಯಾವುದು ಒರಿಜಿನಲ್ ಅಲ್ವೇ ಅಲ್ಲ ಅಂತ. ಆಗ ಅವನು ಒಂದು ಚೀಟಿಯಲ್ಲಿ ಆ ರಮೇಶ್ ಎಂಬ ವ್ಯಕ್ತಿಯ ನಂಬರ್ ಬರೆದಿಟ್ಕೊಂಡಿರ್ತಾನೆ. ಆ ನಂಬರ್ಗೆ ಬೇರೆ ಫೋನಿಂದ ಫೋನ್ ಮಾಡಿ ನೋಡಿದಾಗ ಅವನ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಆಗ ಅವನಿಗೆ ಸಂಪೂರ್ಣವಾಗಿ ಅರ್ಥವಾಗುತ್ತೆ, ನನಗೆ ಈ ಗ್ಯಾಂಗ್ನವರು ಮೋಸ ಮಾಡಿದ್ದಾರೆ ಎಂಬುದು. ಆ ಕಳ್ಳರು ಮತ್ತು ಈ ಗಂಟು ಕೊಟ್ಟು ದುಡ್ಡು ಇಸ್ಕೊಂಡು ಹೋದವರು ಎಲ್ಲರೂ ಒಂದೇ ಗ್ಯಾಂಗ್ನವರು, ನನಗೆ ಎಲ್ಲರೂ ಸೇರ್ಕೊಂಡು ಮೋಸ ಮಾಡಿದ್ದಾರೆ ಅನ್ನೋದು ಇವನಿಗೆ ಸಂಪೂರ್ಣವಾಗಿ ಆಗ ಅರ್ಥವಾಗುತ್ತೆ. ಅರ್ಥವಾಗುವಷ್ಟರಲ್ಲಿ ಇವನು ಕೈಲಿರೋ ಮೊಬೈಲು ಮತ್ತು ಏಳು ಲಕ್ಷ ರೂಪಾಯಿನ ಎಲ್ಲಾನು ಸಂಪೂರ್ಣವಾಗಿ ಕಳೆದುಕೊಂಡಿರ್ತಾನೆ. ಇದನ್ನ ತಿಳಿದುಕೊಂಡ ಮೇಲೆ ನಾನು ಸುಮಾರು ಜನರ ಹತ್ರ ವಿಚಾರಿಸಿ ನೋಡಿದೆ. ಇದೇ ತರ ಸುಮಾರು ಜನರಿಗೆ ಅವರು ಮೋಸ ಮಾಡಿದ್ದಾರೆ. ಆದ್ರೆ ಯಾರು ಕೂಡ ಎಲ್ಲಿ ಹೇಳ್ಕೊಂಡಿಲ್ಲ. ಹೀಗೆ ಸುಮಾರು ದಿನಗಳ ಹಿಂದೆ ಇದೇ ತರ ಈ ನಾಣ್ಯಗಳಿಗೆ ಬಂಗಾರಕ್ಕೆ ಆಸೆ ಪಟ್ಟು ಹೋಗಿ ಒಂದು ಕಾರ್ನಲ್ಲಿ ಹೋದ ಮೂರು ಜನನು ಕೂಡ ಜೀವಂತವಾಗಿ ಸುಟ್ಟ ಹೆಣವಾಗಿ ಪೊಲೀಸ್ನವರಿಗೆ ಸಿಗ್ತಾರೆ. ಅವ್ರ ಹತ್ರ ಒಂದ್ಸಾರಿ ದುಡ್ಡು ತೆಗೆದುಕೊಂಡು ಹೋದ್ರೆ ಮುಗಿದೋಯ್ತು. ಅವರು ಅದನ್ನ ಕಿತ್ಕೊಳ್ಳದೆ ಕಳಿಸೋದೇ ಇಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಲ್ಲೇ ಜೀವಂತವಾಗಿ ಸುಟ್ಟಾಕ್ತಾರೆ, ಇಲ್ಲ ಹೊಡೆದಾಕ್ತಾರೆ. ಈಗಲೂ ಕೂಡ ಹರಪನಹಳ್ಳಿ ಮತ್ತು ಹೂವಿನಡಗಲಿ ಭಾಗದಲ್ಲಿ ಆ ತರದ ಗುಂಪುಗಳು ಇನ್ನೂ ತುಂಬಾ ಇದಾವೆ. ಆದ್ರೆ ಕೆಲವೊಂದಿಷ್ಟು ಗುಂಪುಗಳನ್ನ ಪೊಲೀಸ್ನವರು ಹಿಡಿದಿದ್ದಾರೆ. ಆದರೂ ಕೂಡ ಇನ್ನೂ ತುಂಬಾ ಗುಂಪುಗಳು ಅಲ್ಲಿ ನೆಲೆ ಊರಿದಾವೆ. ಈಗಲೂ ಕೂಡ ಅದೇ ತರದ ವ್ಯವಹಾರಗಳು, ಅದೇ ತರದ ವಂಚನೆ ಈಗಲೂ ನಡೀತಾನೆ ಇದ್ದಾವೆ. ನಿಮ್ಮಲ್ಲೂ ಎಷ್ಟೋ ಜನರಿಗೆ ಈ ತರದ ಕರೆಗಳು ಬರಬಹುದು. ಸ್ವಲ್ಪ ಎಚ್ಚರವಾಗಿರಿ. ಧನ್ಯವಾದಗಳು Media Alert Kannada ನ ನೋಡಿದ್ದಕ್ಕಾಗಿ.